ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಅಂದರೆ ಲಾಸ್ಟ್ ಅಂದರೆ ಮಾರ್ಚ್ ತಿಂಗಳಿದ್ದು ನಾನು ಮಂತ್ಲಿ ಗ್ರೋಸರಿದು ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಆಗಲೇ ಇವತ್ತು ನನ್ನ ಸಾಮಾನು ಬಂತಲ್ಲ ಮನೆಗೆ, ನನಗೆ ಅನ್ನಿಸ್ತೈತೆ ಅಲ್ಲೇ ಒಂದು ತಿಂಗಳು ಆಗೇ ಹೋಯ್ತಾ, ಆಗಲೇ ನಾನು ವಿಡಿಯೋ ಹಾಕಲೇ ಇಲ್ಲ, ಒಂದು ತಿಂಗಳಾಯಿತು. ಮತ್ತು ಇನ್ನು ಸಾಮಾನ್ದೇ ಲಾಸ್ಟು, ಅಂದರೆ ಥರ್ಡ್ ಲಾಸ್ಟ್ ವಿಡಿಯೋ ನಾನು ಗ್ರೋಸರಿ ಶಾಪಿಂಗ್ದೇ ಆಗಿತ್ತು. ಮತ್ತು ನಾನು ವೀಡಿಯೋ ಮಾಡೋದನ್ನೇ ಬಿಟ್ಟೆ ಮಧ್ಯದಲ್ಲಿ ಒಂದು ಟ್ವೆಂಟಿ ಡೇಸು ಪೋಸ್ಟೇ ಮಾಡ್ತಿರಲಿಲ್ಲ. ಈಗ ನೋಡಿ ಮತ್ತೆ ರೇಷನ್ ಬಂತು, ಹಾಗೆಯೇ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿಕೊಂಡೆ. ನಾನು ನಿಮ್ಗೆ ಹೇಳಿದ್ದೆ, ಅಂದರೆ ನಾನು ಒಂದು ತಿಂಗ್ಳಿಗೆ ಆಗೋಷ್ಟು ಮಾತ್ರನೇ ನಾನು ಸಾಮಾನು ತರಿಸುವಂಥದ್ದು. ನಾನು ಎಕ್ಸ್ಟ್ರಾ ಸಾಮಾನು ತುಂಬಿಸೋದೇ ಇಲ್ಲ, ಇಟ್ಕೊಳ್ಳಿಕ್ಕೂ ಕೂಡ ಸ್ಟೋರೇಜ್ಗೆ ಪ್ರಾಬ್ಲಮ್. ಜೊತೆಗೆ ಇಲ್ಲಿ ಈ ಊರು ವಾತಾವರಣದಲ್ಲಿ ಬೇಗನೆ ಹುಳ ಬಂದುಬಿಡುತ್ತೆ, ಹುಳ ಬಿದ್ದುಬಿಡುತ್ತೆ. ಹಾಗಾಗಿ ಈ ತಿಂಗಳು ಒಂದು ಸ್ವಲ್ಪ ಗುಲಾಬ್ ಜಾಮೂನ್ ಪ್ಯಾಕೆಟ್ ತರಿಸ್ದೆ. ಯಾಕೆ ಗೊತ್ತಾ, ನಮಗೆ ನನಗೆ ಮಾತ್ರ ಅಲ್ಲ, ನನ್ನ ಮಕ್ಳುಗಳಿಗೂ ಕೂಡ ಅಷ್ಟೇ. ಅಂದರೆ ಬೇರೆ ಯಾವುದೇ ಟೈಮ್ನಲ್ಲಿ ಗುಲಾಬ್ ಜಾಮೂನ್ ತಿಂದರೂ ಕೂಡ ಟಾನ್ಸನ್ ಶುರುವಾಗುತ್ತೆ, ಶೀತ ಅಂದರೆ ಅದು ಸಕ್ಕರೆ ನೀರಿರುತ್ತಲ್ಲ, ಹಾಗಾಗಿ ಸಕ್ಕರೆ ಪಾನಕ ಇರುತ್ತಲ್ಲ, ಹಾಗಾಗಿ. ಆದರೆ ಈ ಬೇಸಿಗೆ ಟೈಮ್ನಲ್ಲಿ ಮಾತ್ರ ಅವ್ರಿಗೆ ಎಷ್ಟು ಕೋಲ್ಡು ಇರ್ಬೋದು, ಮತ್ತು ಎಣ್ಣೆ ಐಟಮ್ಸ್ ಇರ್ಬೋದು, ಏನೇ ತಿಂದರೂ ಕೂಡ ಅವ್ರಿಗೆ ಯಾವುದೇ ರೀತಿ ಕೆಮ್ಮು, ಶೀತ, ನೆಗಡಿ ಏನೂ ಆಗೋದಿಲ್ಲ. ಹಾಗಾಗಿ ನಾನು ಈ ತಿಂಗಳುಗಳಲ್ಲಿ ಐಸ್ ಕ್ರೀಮ್ ಎಷ್ಟಾದರೂ ತಿನ್ನಿ, ಮತ್ತಿನ್ನು ಕೋಲ್ಡ್ ಡ್ರಿಂಕ್ಸ್ಗಳು ಅಂದರೆ ಹಂಗನ್ಬಿಟ್ಟು ಆರೋಗ್ಯ ಹಾಳಾಗೋಷ್ಟು ತಿನ್ನಿ ಅಂತಲ್ಲ, ಅಂದರೆ ಸ್ವಲ್ಪ ಫ್ರೀ ಬಿಡ್ತೀನಿ, ಓಕೆ ತಿನ್ನಿ ಬಿಂದಾಸಾಗಿ. ಅಂದರೆ ಫ್ರಿಜ್ನಲ್ಲೂ ಕೂಡ ನೀರು ಇಟ್ಕೊಂಡು ಕುಡೀರಿ, ಅಂದರೆ ಏನೂ ಆಗೋದಿಲ್ಲ. ಮೇ ಜೂನ್ ತಿಂಗಳವರೆಗೂ ಕೂಡ ಏನೂ ಆಗೋಲ್ಲ. ಏಪ್ರಿಲ್ ಮೇ ಜೂನು ಈಗ ಒಂದು ಮೂರು ತಿಂಗಳವರೆಗೂ ಶೀತ ನೆಗಡಿ ಏನೂ ಆಗೋಲ್ಲ. ನಾನು ಕೂಡ ಅಂದರೆ ಈ ತಿಂಗಳುಗಳಲ್ಲಿ ನಾನು ಬ್ಯಾಂಕಿಗೆ ಹೋದರೂ ಕೂಡ ನನಗೆ ತಲೆನೋವು ಬರಲ್ಲ, ನೆಗಡಿ ಶೀತ ಏನೂ ಆಗೋದಿಲ್ಲ. ಬಾಕಿ ದಿನಗಳಲ್ಲಿ ಹೋದರೆ ಹತ್ತಿ ಇಟ್ಕೊಂಡು ಹೋಗಿರ್ತೀನಿ ಕಿವಿಗೆ. ಈ ತಿಂಗಳುಗಳಲ್ಲಿ ಆಗೋದಿಲ್ಲ, ಯಾಕೆಂದರೆ ಮುಂಬೈನಲ್ಲಿ ಅಷ್ಟು ಸೆಕೆ, ತುಂಬಾ ಸೆಕೆ. ನಾನು ಎಲ್ಲ ಅಂದರೆ ಬಾತ್ರೂಮ್ ಐಟಮ್ಸ್ಗಳು ಈಗ ಸೋಪು, ಸರ್ಪ್ ಮತ್ತು ಶಾಂಪು ಅದೆಲ್ಲ ಈ ಈ ಡಬ್ಬದಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೋತೀನಿ. ಇನ್ನು ಕುಶಾಲ್ಗೆ ಸಮ್ಮರ್ ಬರ್ತಾಯಿದೆ, ಈಗ ಇನ್ನೂ ಸ್ಕೂಲ್ ಹಾಲಿಡೇ ಸಿಕ್ಕಿಲ್ಲ, ಯಾಕೆಂದರೆ ಈಗ ಎಕ್ಸಾಮ್ ಮುಗೀತು. ಈ ಮಹಾರಾಷ್ಟ್ರದಲ್ಲಿ ಈ ವರ್ಷದಿಂದ ಹೊಸ ರೂಲ್ಸ್, ಅದರಲ್ಲೂ ಇವನ ಸ್ಕೂಲ್ನಲ್ಲಿ. ಅಂದರೆ ಹೋದ ವರ್ಷ ಎಲ್ಲ ಒಂದೊಂದು ಸ್ಕೂಲ್ಗಳಲ್ಲಿ ಈ ರೀತಿ ಇದೆ ಅಂತ ಹೇಳ್ತಾಯಿದ್ರು, ಆದರೆ ನಮ್ಮ ಸ್ಕೂಲ್ಗಳಲ್ಲಿ ಏನೂ ಹೇಳಿರಲಿಲ್ಲ. ಈ ವರ್ಷದಿಂದ ಆಗಲೇ ಐದನೇ ತಾರೀಕಿಗೆ ಒಂದು ಎಕ್ಸಾಮ್ ಮುಗೀತು, ಆದರೂ ಕೂಡ ಸ್ಕೂಲ್ ಓಪನ್ ಇಟ್ಟಿದ್ದಾರೆ. ಅಂದರೆ ಈ ತಿಂಗಳು full April full month school ಇರುತ್ತೆ ಅಂತ ಹೇಳಿದ್ದಾರೆ. ಮೇ ಫಸ್ಟ್ ವೀಕಿಂದ ಫಸ್ಟ್ ಡೇಯಿಂದ ರಜೆ ಸಿಗುತ್ತೆ, ಮೇ ಜೂನ್ ಟ್ವೆಲ್ವರೆಗೆ ಅಂತ ಹೇಳಿದ್ದಾರೆ. ತುಂಬಾ ಬಿಸಿಲಿದೆ, ಅದು ಕೂಡ ಹಾಫ್ ಡೇ ಇಟ್ಟಿದ್ದಾರೆ, ಸೆವೆನ್ ಟು ಟೆನ್ ಓ ಕ್ಲಾಕ್ವರೆಗೆ. ಮಕ್ಳುಗಳು ಈ ಮೂರು ಗಂಟೆಗೆ ಎದ್ದೇಳಬೇಕಾ ಅಂತಲೂ ಕೂಡ ಕುಶಾಲ್ ತುಂಬಾ ಇದು ಮಾಡ್ತಿರ್ತಾನೆ. ಆದರೆ ಏನು ಮಾಡೋದು, ಹೋಗಲೇಬೇಕಲ್ಲ ಅಂತ ಅಂದ್ಬಿಟ್ಟು ವಾರದಲ್ಲಿ ಒಂದು ನಾಲ್ಕು ದಿವಸ ಇರುತ್ತಲ್ಲ ಅಂತ ನಾನು ಕಳಿಸ್ತಾ ಇದ್ದೀನಿ. ಮತ್ತಿನ್ನು ಮಧ್ಯೆ ಮಧ್ಯದಲ್ಲಿ ಸ್ವಲ್ಪ ಅದರ ಆ್ಯಕ್ಟಿವಿಟೀಸು ಕೂಡ ಬೇಕಲ್ಲ, ಹಾಗಾಗಿ ಅವನಿಗೆ ಸ್ವಿಮ್ಮಿಂಗಿಗೆ ಅಡ್ಮಿಷನ್ ಮಾಡಲಿಕ್ಕೆ ಅಂತ ಕರ್ಕೊಂಡೋಗಿದ್ದೆ. ಆ್ಯಕ್ಚುಲಿ ಇವತ್ತು ನಾವು ಮಾಲ್ ಬರಲಿಕ್ಕೆ ಯಾವುದೇ ರೀತಿ ಪ್ಲ್ಯಾನಿಂಗ್ ಇರಲಿಲ್ಲ, ಬರಬೇಕು ಅಂತಲೂ ಕೂಡ ಅಂದ್ಕೊಂಡಿರಲಿಲ್ಲ. ಕುಶಾಲ್ಗೆ ಅಲ್ಲಿ ಅಡ್ಮಿಷನ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಏರಿಯಾದಲ್ಲೇ M I G cricket club ಅಂತ ಇದೆ, ನಮ್ಮದು ವೀಡಿಯೋದಲ್ಲಿ ಹಾಕಿದ್ದೀನಿ.
ಅಲ್ಲಿ ಸ್ವಿಮ್ಮಿಂಗ್ ಕ್ಲಾಸಸ್ಸು ಇದೆ ಸಮ್ಮರ್ನಲ್ಲಿ, ಮತ್ತು ವರ್ಷ ಇಡೀ ನಡೀತಾ ಇರುತ್ತೆ. ನಾನು ವರ್ಷ ಇಡೀ ಆಗಲಿಕ್ಕಿಲ್ಲ, ಏಕೆಂದರೆ ಅವ್ನು ಬೆಳಗ್ಗೆ ಐದುವರೆಗೆ ಎದ್ದಿರ್ತಾನೆ, ಮಧ್ಯಾಹ್ನದ ಹೊತ್ತು ಕಳಿಸ್ಲಿಕ್ಕೆ ಅವ್ನು ಮಲಗೋ ಟೈಮ್ ಇರುತ್ತೆ. ಹಾಗಾಗಿ ನಾನು ಚಲೋ ವೆಕೇಷನಲ್ಲಿ ಹಾಕೋಣ ಅಂತ ಅಂದ್ಬಿಟ್ಟು ಅಡ್ಮಿಷನ್ ಮಾಡ್ಕೊಂಡು ಬಂದ್ವಿ. ಆದರೆ ಅವನು ಜೊತೆಯಲ್ಲಿ ಬಂದಿದ್ದ. ಮತ್ತು ನಾನು ಒಂದು ವಾರದಿಂದ ಇವರಿಗೆ ಅಯ್ಯೋ ಯಾಕೋ ಬೇಜಾರು ಬೇಜಾರು, ಅಯ್ಯೋ ತುಂಬಾ ಬೇಜಾರಾಗ್ತಾಯಿದೆ ಅಂತ ಹೇಳ್ತಾ ಇದ್ದೆ. ಎಲ್ಲೂ ಕೂಡ ಹೊರ್ಗಡೆ ಹೋಗೇ ಇಲ್ಲ, ತುಂಬ ದಿನಗಳೇ ಆಯಿತು. ತುಂಬ ದಿನ ಅಂತಂದರೆ ಜನವರಿ ತಿಂಗಳಲ್ಲಿ ನಾವು ಒಂದು ಸ್ವಲ್ಪ ಹೊರಗಡೆ ಎಲ್ಲ ದೇವಸ್ಥಾನಗಳಿಗೆಲ್ಲ ಹೋಗಿದ್ದು ಅಂದರೆ, ಇನ್ನು ಫೆಬ್ರವರಿ ಮಾರ್ಚ್ನಲ್ಲಿ ಎಲ್ಲೂ ಹೋಗಲೇ ಇಲ್ಲ. ಫೆಬ್ರವರಿನಲ್ಲಿ ಒಂದು ಫಿಫ್ಟೀನ್ ಡೇಸ್ವರೆಗೆ ಹೋಗಿದ್ವೇನೋ ಅನಿಸ್ತದೆ ಅಲ್ಲಿ ಇಲ್ಲಿ ದೇವಸ್ಥಾನಗಳಿಗೆ. ಅದಿನ್ನು ಅನ್ನಿಸ್ತಾ ಇದೆ ಒಂದು ವರ್ಷ ಆಯ್ತೇನೋ ನಾನು ಹೊರಗಡೆ ಹೋಗಿ ಸುತ್ತಾಡಿ ಅಂತ ಅನ್ನಿಸ್ತಾ ಇತ್ತು, ಫೀಲ್ ಆಗ್ತಿತ್ತು. ಅದೇ ಹೇಳ್ತಾ ಇದ್ದೆ, ಅಯ್ಯೋ ಬೇಜಾರಾಗ್ತಾಯಿದೆ, ಒಂದು ಬೇಜಾರಾಗ್ತಾಯಿದೆ, ಬಿಸಿಲು ಬೇರೆ ಅಂತ ಒಂದು ಮೂರು ನಾಲ್ಕು ದಿವಸದಿಂದ ಅದನ್ನೇ ಹೇಳ್ತಾ ಇದ್ದೆ. ಇನ್ನು ಕುಶಾಲ್ ಕೂಡ ನಮ್ಮ ಜೊತೆ ಬಂದ, ಹಾಗಾಗಿ ಅವನು ಒಂದು ಸ್ವಲ್ಪ ಹೊತ್ತು ಅಂಗಡಿನಲ್ಲಿ ಇರಪ್ಪ ಅಂದ್ಬಿಟ್ಟು ನಾನು ಇವ್ರ ಪಪ್ಪ ಇಲ್ಲೇ ಕುರ್ಲದಲ್ಲಿರುವಂಥ ಫಿನಿಕ್ಸ್ ಮಾಲಿಗೆ ಬಂದ್ವಿ. ಚೆನ್ನಾಗಿತ್ತು ಒನ್ ಡೇ. ಏನು ಶಾಪಿಂಗ್ ಮಾಡಬೇಕು, ನಾವು ಹೋಗಬೇಕು ಅನ್ನೋದು ಐಡಿಯಾ ಇರಲಿಲ್ಲ. ಖಾಲಿ ಅವನಿಗೆ ಸ್ವಿಮ್ಮಿಂಗಿಗೆ ಅಡ್ಮಿಷನ್ ಮಾಡಿಸ್ಕೊಂಡು ಬರೋಣ ಅಂತ ಹೋಗಿದ್ದು. ಮತ್ತು ಹೋಗಿ ಒಂದು ರೌಂಡ್ ಹೊಡ್ಕೊಂಡು ಬರೋಣ ಹತ್ರ ಅಲ್ವಾ ಅಂತ ಅಂದ್ಬಿಟ್ಟು ಬಂದಿದ್ದಾಯಿತು. ಏನೂ ಶಾಪಿಂಗ್ ಮಾಡಲಿಲ್ಲ, ಮಾಡಿದೆ ಸ್ವಲ್ಪನೇ. ಏಕೆಂದರೆ ಬಂದಮೇಲೆ ಏನೂ ಮಾಡ್ಕೊಂಡು ಹೋಗಲಿಲ್ಲ ಅಂದರೆ ಒಳ್ಳೆ ಆಗೋದಿಲ್ಲ ಅಲ್ವ, ಏನಾದರೂ ಒಂದು ಸ್ವಲ್ಪ ತೊಗೋಬೇಕು ಅಂತ ಅಂದ್ಬಿಟ್ಟು ಅವ್ರಿಗೊಂದೆರಡು ಶರ್ಟು ಮತ್ತು ನನಗೊಂದೆರಡು ಕುರ್ತೀಸ್ ಮತ್ತು ನನ್ನ ಮಗಳಿಗೊಂದು ಸೆಟ್ಟು ತೊಗೊಂಡಿದ್ದಾಯಿತು. ಚೆನ್ನಾಗಿತ್ತು. ಒಂಥರ ಮಾಲ್ಗೆ ಬಂದರೆ ಏನೋ ಒಂಥರ ಮೈಂಡ್ ಫ್ರೆಶ್ ಅನ್ನಿಸ್ತದೆ ನಿಜವಾಗ್ಲೂ ಕೂಡ. ಒಂಥರ ಬೇಜಾರಾಗ್ಬಿಡ್ತದೆ. ಈಗ ಮಕ್ಳಿಗೆ ಬೇರೆ ಇಬ್ಬರು ಮನೆಯಲ್ಲೇ ಇದ್ದಾರೆ, ಹಾಫ್ ಡೇ ಅಂತಂದರೆ ಬೇಗ ಬಂದು ಮಲ್ಕೊಂಡು ಎದ್ಬಿಡ್ತಾನೆ. ಇನ್ನು ಇಡೀ ದಿನ ಅವಳಿಗೂ ಕೂಡ ಹಾಲಿಡೇಸ್ ಇದೆ, ಅಂದರೆ ಎಕ್ಸಾಮ್ ನಡೀತಾ ಇದೆ, ಮಧ್ಯೆ ಮಧ್ಯದಲ್ಲಿ ರಜಾ ಓದಲಿಕ್ಕೆ. ಮತ್ತು ಎಕ್ಸಾಮ್ ಇದ್ದರೂ ಕೂಡ ಒಂದೆರಡು ಗಂಟೆ ಮೂರು ಗಂಟೆಗೆ ಬರೆದು ಬಂದುಬಿಡ್ತಾಳೆ. ಇವರಿಬ್ಬರು ಕಿತ್ತಾಟ ಇದೇ ನಮ್ಗೆ ಅಮ್ಮಂದಿರಿಗೆ ನಿಜವಾಗ್ಲೂ ಕೂಡ. ನಾನು ಹಿಂದೆನೂ ಕೂಡ ನಾನು ವೀಡಿಯೋದಲ್ಲಿ ಹೇಳ್ಕೊಂಡಿದ್ದೀನಿ, ಪೂರ್ತಿ ವರ್ಷ ನಾನು ಹೇಗೋ ಸಂಭಾಳಿಸ್ಬಿಡ್ತೀನಿ ಮನೆ, ಆದರೆ ಈ ವೆಕೇಷನ್ ಟೈಮ್ನಲ್ಲಿ ನಿಜವಾಗ್ಲೂ ನನಗೊಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳಬೇಕು. ಈ ಟೈಮ್ಗಳಲ್ಲಂತೂ ಎಷ್ಟು ಪೇಷನ್ಸ್ ಇಟ್ಕೋಬೇಕಾಗ್ತದೆ ಅಂದರೆ, ಸ್ಪೆಷಲಿ ನಾನು ಅಯ್ಯೋ ದೇವ ಯಾಕಾದರೂ ಈ ರಜಾ ದಿನಗಳು ಬರುತ್ತಪ್ಪ ಅನ್ನಂಗೆ ಆಗ್ಬಿಡುತ್ತೆ. ಅಂತಂದರೆ ಮಲಗು ಅಂತಂದರೂ ಕೂಡ ಮಕ್ಕಳು ಎಷ್ಟು ಅಂತ ಮಲಗ್ತಾರೆ ಅಂದರೆ ಈಗ ಹನ್ನೊಂದು ಗಂಟೆ ಇನ್ನೂ ಹೆಚ್ಚಾಗಿ ಮಲಗಲಿಕ್ಕೆ ಅಂತೂ ನಾನು ಟಿ ವಿ ನೋಡಲಿಕ್ಕೆ ಅಂದರೆ ಜಾಗರಣೆ ಮಾಡಲಿಕ್ಕೆ ಅಂತೂ ಬಿಡೋದಿಲ್ಲ. ಸ್ಕೂಲ್ ಇದ್ದಾಗೆಲ್ಲ ಹತ್ತು ಗಂಟೆಗೆ ಮಲ್ಕೊಬಿಡ್ತೀವಿ. ಸ್ಕೂಲ್ ಇಲ್ಲ ಅಂತಂದರೆ ಹನ್ನೊಂದು ಗಂಟೆ ಆಗ್ತದೆ ಜಾಸ್ತಿ ಅಂದರೆ ಹನ್ನೊಂದು ಗಂಟೆಗೆ ಮಲ್ಕೊಂಡು ಬೆಳಗ್ಗೆ ಒಂಬತ್ತು ಒಂಬತ್ತುವರೆಗೆ ಎದ್ದೇಳಿಸ್ತೀನಿ. ಏಕೆಂದರೆ ಇನ್ನು ಅಷ್ಟು ಟೈಮ್ ಎದ್ದೇಳಿಸ್ಲಿಲ್ಲ ಅಂದರೆ ಅವನಿಗೆ ಇನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಸ್ಕಿಪ್ ಆಗ್ತದೆ. ಇನ್ನು ಮಧ್ಯಾಹ್ನ ಊಟ ಇನ್ನು ಹನ್ನೊಂದು ಗಂಟೆಗೆ ಎದ್ದರೆ ಅವನು ವಾಶ್ರೂಮ್ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಎಲ್ಲ ಮುಗಿಸೋಷ್ಟ್ರಾಗ ಹನ್ನೆರಡು ಗಂಟೆ, ಹನ್ನೆರಡು ಗಂಟೆಗೆ ತಿಂಡಿ ತಿಂದರೆ ಮಧ್ಯಾಹ್ನ ಊಟ ಬಂದು ನಾಲ್ಕು ಗಂಟೆ. ಇನ್ನು evening snacks seven o'clock, ಮತ್ತು ರಾತ್ರಿ ಊಟ ಒಂಬತ್ತುವರೆಗೆ ಸರಿಗೆ ಮಾಡೋದೇ ಇಲ್ಲ.
ಹಾಗಾಗಿ ಅಟ್ಲೀಸ್ಟ್ ಬೇಗ ಎದ್ದು ಒಂದು ಮತ್ತು ಅವ್ನು ಬೇರೆ ತುಂಬ ವೀಕು ಕೂಡ ಇದ್ದಾನೆ. ಪುಣ್ಯಂದಂತೂ ಸ್ವಲ್ಪ ವೆಯ್ಟ್ ಗೇನ್ ಆಗಿದೆ, ಅದು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಈಗ ನೋಡೋಣ ಏನಾಗ್ತದೆ ವೆಕೇಷನ್ ಟೈಮ್ನಲ್ಲಿ. ಹಾಗಾಗಿ ಬೇಗನೆ ಎಚ್ಚರ ಮಾಡ್ತೀನಿ. ಇನ್ನು ಮಧ್ಯಾಹ್ನದ ಹೊತ್ತು ಕೂಡ ಮಲಗೋಲ್ಲ, ಇನ್ನು ಇಡೀ ದಿನ ಹೊರಗಡೆನೂ ಕೂಡ ಹೋಗಪ್ಪ ಆಟ ಆಡಲಿಕ್ಕೆ ಅಂದರೂ ಕೂಡ ಹೋಗಲ್ಲ. ಹಾಗಾಗಿ ತುಂಬಾ ಬೇಜಾರು ಇಡಿಸ್ತಾ ಇದ್ದಾರೆ, ನನಗಂತೂ ಸಾಕು ಸಾಕಾದಂಗೆ ಆಗ್ಬಿಟ್ಟಿದೆ. ಮತ್ತು ಇದು ಇಲ್ಲಿ ತುಂಬ ಗೇಮ್ಗಳನ್ನ ನೋಡಿದೆ. ಇವ್ರ ಪಾಪ ಬಲವಂತ ಮಾಡಿದರು, ನಿನ್ಗೆ ಯಾವ್ದು ಇಷ್ಟನೋ ಅದನ್ನು ಏನಾದರೂ ಆಡು ಆಡು ಅಂತ. ನನಗೆ ಯಾವುದು ಕೂಡ ಇಷ್ಟ ಇಲ್ಲ ಅಂದ್ಕೊಂಡು, ಇಲ್ಲ ಮಕ್ಕಳಿಲ್ಲ ಅಂತಂದರೆ ಇಲ್ಲಿ ಒಳ್ಳೆ ಆಗೋದಿಲ್ಲ, ಮಕ್ಳನ್ನ ಕರ್ಕೊಂಡು ಬರೋಣ ಮುಂದಿನ ವಾರ ಅವಳದ್ದು ಎಕ್ಸಾಮ್ ಮುಗಿದ ಮೇಲೆ ಅಂತ ಅಂದ್ಕೊಂಡು ಸುಮ್ಮನೆ ಹಾಗೇ ನೋಡ್ಕೊಂಡು ಬಂದಿದ್ದಾಯಿತು. ಇನ್ನೂ ಪಪ್ಪದು ಹೇಳ್ತಿದ್ದು ಬೇಜಾರು ಬೇಜಾರು ಅಂತ ಅಂತೀಯ, ಕರ್ಕೊಂಡು ಬಂದರೆ ಇಲ್ಲಿ ಏನೂ ಸಹ ತಿನ್ನೋದಿಲ್ಲ, ಯಾವುದನ್ನು ಕೂಡ ಗೇಮ್ ಕೂಡ ಆಟ ಆಡೋದಿಲ್ಲ, ಮತ್ತು ಏನೂ ಸಹ ಶಾಪಿಂಗು ಮಾಡೋದಿಲ್ಲ, ಸುಮ್ಮನೆ ಬೇಜಾರು ಬೇಜಾರು ಅಂತ ಹೇಳ್ತೆ ಅಂತ ಬಡ್ ಬಡ್ ಮಾಡಿಕೊಂಡು ಕೂಡ ಬಂದರು. ಏಕೆಂದರೆ ಮಕ್ಕಳೆಲ್ಲ ಜೊತೆಯಲ್ಲಿದ್ದರೆ ಅದು ಆಟ ಎಲ್ಲ ಚೆನ್ನಾಗಿರುತ್ತೆ. ನಾವು ನಾವೇ ಅಂದರೆ ಅಷ್ಟು ನನಗೆ ಅವ್ರನ್ನ ತುಂಬ ಮಿಸ್ ಮಾಡ್ಕೋತಿದ್ದೆ ಈ ಜಾಗದಲ್ಲಂತೂ. ಆ ಎಲ್ಲ ಜಾಗದಲ್ಲೂ ಸುತ್ತಬೇಕಾದ್ರೆ ಹೆಂಗೋ ಸುತ್ತಬಿಟ್ಟೆ. ಈಗ ಅವ್ರು ಹೇಳ್ತಾರೆ, ಈಗ ಅವರು ಕೂಡ ದೊಡ್ಡವರಾಗಿದ್ದಾರೆ, ಅವನು ಕೂಡ ಫ್ರೆಂಡ್ಸ್ಗಳ ಜೊತೆ ಹೋಗ್ತಾ ಇರ್ತಾನೆ ಆಟ ಆಡೋಕೆ ಅಲ್ಲಿ ಇಲ್ಲಿ, ಮತ್ತು ಅವಳು ಕೂಡ ಫ್ರೆಂಡ್ಸ್ಗಳ ಜೊತೆ ಹೋಗ್ತಾಳೆ, ನೀನು ಯಾರ ಜೊತೆ ಹೋಗ್ತೀಯಾ, ಅಷ್ಟೊಂದು ಯಾಕೆ ಮಿಸ್ ಮಾಡ್ಕೊಳ್ಳೋದು, ಹಾಗೇನಿಲ್ಲ, ಈಗ ಅವರು ಕೂಡ ಹೋಗ್ತಾರಲ್ಲ, ಅವ್ರಿಗೆ ಎಲ್ಲಿಗೆ ಹೋಗಬೇಕು ಅನ್ನೋ ಜಾಗದಲ್ಲಿ ಅಷ್ಟೇನಿಲ್ಲ ಹಾಗೇನಿಲ್ಲ ಅಂತ ಅಂದ್ಕೊಂಡು ಇದು ಮಾಡಿದ್ರು. ಆದರೂ ಕೂಡ ಮಕ್ಳುಗಳು ಈಗ ದೊಡ್ಡವರಾಗಿ ಅವರು ಸ್ವಲ್ಪ ಇಂಡಿಪೆಂಡೆಂಟಾಗಿ ಅವ್ರ ಅವ್ರ ಲೈಫ್ನ ಅವರು ಸ್ವಲ್ಪ ಎಂಜಾಯ್ ಮಾಡ್ಲಿಕ್ಕೆ ಶುರು ಮಾಡಿದರೂ ಕೂಡ ಈ ನಮ್ಮ ಅಮ್ಮಂದಿರಿಗೆ, ಅದರಲ್ಲೂ ಕೂಡ ಈ ನಮ್ಮ ಇಂಡಿಯನ್ ಮಾಮ್, ಅದರಲ್ಲೂ ನನ್ನಂಥ ಅಮ್ಮಂದಿರಿಗೆ ಅದು ಅದು ಮನಸ್ಸಿನಲ್ಲೇ ಕೂತ್ಬಿಡುತ್ತೆ. ಅಂದರೆ ಮಕ್ಳಿಗೆ ಇಲ್ಲಿ ಬೇಡ ಅಂದರೆ ನನಗೂ ಬೇಡ. ಅಲ್ಲಿ ಕಾಫಿ ಕಾರ್ನರಿಗೆ ಕರ್ಕೊಂಡೋದ್ರು ಅಲ್ಲೂ ಕೂಡ ಇಲ್ಲ ಬೇಡ ಮಕ್ಕಳಿಲ್ಲ, ಮತ್ತು ಅಟ್ಲೀಸ್ಟ್ ಏನಾದರೂ ಕೂಡ ತಿನ್ನು, ಬೇಡ ಮಕ್ಕಳಿಲ್ಲ, ಹಾಗೇ ಅಂದ್ಕೊಂಡು ಬಂದಿದ್ದಾಯಿತು. ಅದೇ ಮನೆಯಲ್ಲಿದ್ದರೆ ಬಡ್ಬಡ್ ಮಾಡ್ತಿರ್ತೀವಿ ನಿಜವಾಗ್ಲೂ ಕೂಡ ಫ್ರೆಂಡ್ಸ್. ಅಂದರೆ ನನಗೆ ಪರ್ಸ್ನಲಿ ಎಲ್ಲರೂ ಕೂಡ ನನ್ನ ನನ್ನ ಹಾಗೇ ಗೊತ್ತಿಲ್ಲ, ಎಲ್ಲಿ ಹೊರ್ಗಡೆ ಹೋದರೂ ಕೂಡ ಈಗ ನಾನಲ್ಲಿ ಏನಾದರೂ ಕೂಡ ಇವ್ರ ಇವ್ರ ಜೊತೆ ಹೋಗಿ ತಿಂತೀನಿ ಅಂದರೆ ಮಕ್ಕಳಿಗೆ ಕಟ್ಟಿಸ್ಕೊಂಡೇ ಬರೋ ಅಂಥದ್ದು. ಅಥವಾ ಏನು ಕೂಡ ಅವ್ರು ಬಿಟ್ಟು ಏನಾದರೂ ಸಹ ತಿನ್ನೋದಾಗಿರ್ಬೋದು, ಅಟ್ಲೀಸ್ಟ್ ಎಂಜಾಯ್ನೂ ಕೂಡ ಮಾಡಲಿಕ್ಕೆ ಇಷ್ಟಪಡಲ್ಲ. ಈಗ ಹೋಗಿದ್ದಷ್ಟೇ ಹಂಡ್ರೆಡ್ ಪರ್ಸೆಂಟ್ ನನ್ನ ಮನಸ್ಸೆಲ್ಲ ಅಯ್ಯೋ ನನ್ನ ಮಕ್ಳನ್ನ ಕರ್ಕೊಂಡು ಬರಲಿಲ್ವಲ್ಲ, ಅವರೆಷ್ಟು ಖುಷಿಯಾಗಿರ್ತಿದ್ರು ಅಂತ ಅಂದ್ಕೊಂಡಿದ್ದೇ ಆಯಿತು. ಸ್ವಲ್ಪ ಶಾಪಿಂಗ್ ಮಾಡಿದ್ದಾಯಿತು. ಏಕೆಂದರೆ ಈಗ ನಾನು ಒಬ್ಳಿಗೂ ಮಾಡಿಕೊಂಡ್ರು ಕೂಡ ಅವಳಿಗೂ ಕೂಡ ಬೇಜಾರಾಗ್ತದೆ, ಅಮ್ಮ ನನಗೋಸ್ಕರ ಏನೂ ಸಹ ತಂದಿಲ್ಲ. ಹಾಗಾಗಿ ಅವಳಿಗೂ ಒಂದು ತೊಗೊಂಡು, ಇವ್ರ ಪಪ್ಪನಿಗೂ ಕೂಡ ಒಂದೆರಡು ಶರ್ಟ್ಗಳು ತೊಗೊಂಡು, ಕುಶಾಲ್ಗೆ ಏನೂ ಸಹ ಸಿಕ್ಕಲಿಲ್ಲ. ಏಕೆಂದರೆ ಕುಶಾಲ್ದು ಸ್ವಲ್ಪ ಅವ್ನ್ದು ಈಗ ಏಜ್ ಹೇಗಿದೆ ಅಂತಂದರೆ, ಅಂದರೆ ಒಂದು ಟ್ವೆಲ್ ಇಯರ್ ಅವನಿಗೆ ಸಿಗೋದೇ ಸ್ವಲ್ಪ ಕಷ್ಟ ಅವ್ನ ಸೈಜಿಂದು. ಟೆನ್ ಇಯರ್ ಒಳಗಡೆ ಮಕ್ಳುಗಳ್ದಿರ್ತಾರೆ, ಅಂದರೆ ಟ್ವೆಲ್ ಇಯರ್ ಒಳಗಡೆ ಮಕ್ಳುಗಳದ್ದು ಬಟ್ಟೆಗಳು ಜಾಸ್ತಿ ಇರುತ್ತೆ, ಅಥವಾ ಟೀನೇಜ್ ಅಂದರೆ ಒಂದು ಫಿಫ್ಟೀನ್ ಇಯರ್ಸ್ ಮೇಲ್ಗಡೆ ಮಕ್ಳುಗಳದ್ದು ಬಟ್ಟೆಗಳದ್ದು ಕಲೆಕ್ಷನ್ ತುಂಬಾ ಇರುತ್ತೆ. ನಾನು ಇತ್ತೀಚೆಗೆ ನೋಡ್ತಾ ಇದ್ದೀನಿ, ಲಾಸ್ಟ್ ಟೈಮು ಅವ್ನ ಬರ್ತಡೇಗೆ ಮತ್ತು ನಾನು ಡಿಸೆಂಬರ್ನಾಗ ಊರಿಗೆ ಬಂದಾಗಲೂ ಕೂಡ ಅಷ್ಟೇ, ಅವನ ಏಜ್ ಮಕ್ಳುಗಳ ಬಟ್ಟೆ ಕಲೆಕ್ಷನು ಸ್ವಲ್ಪ ಸಿಗ್ತಲೇ ಇಲ್ಲ. ಆದರೆ ಅವನ ಏಜ್ ಹೇಗೆ ಅಂತಂದರೆ ಅತಿ ದೊಡ್ಡದು ಅಲ್ಲ ಅತಿ ಚಿಕ್ಕದು ಅಲ್ಲ ಅನ್ನಂಗೆ ಆಗ್ಬಿಟ್ಟಿದೆ. ಹಾಗಾಗಿ ಅವನದು ಅಷ್ಟು ಕಲೆಕ್ಷನ್ ಇರಲಿಲ್ಲ.
ಮತ್ತು ಝುಡಿಯೋದಲ್ಲೂ ಕೂಡ ನೋಡಿದ್ವಿ, ಗ್ರೌಂಡ್ ಫ್ಲೋರ್ನಲ್ಲಿ. ಅಲ್ಲೂ ಕೂಡ ಅಂಡರ್ ಗ್ರೌಂಡ್, ಎಕ್ದಮ್ ಕೆಳಗಡೆ ಗ್ರೌಂಡ್, ಗ್ರೌಂಡಿಂದ ಗ್ರೌಂಡ್ ಫ್ಲೋರ್ನಲ್ಲಿ ಆದರೂ ಅಲ್ಲೂ ಕೂಡ ಸಿಗಲಿಲ್ಲ ನಮಗಷ್ಟೇ. ತೊಗೊಂಡು ಬಂದ್ವಿ. ಓಕೆ ಅನ್ನಿಸ್ತು ಪ್ರೈಸು. ಅಂದರೆ ಝುಡಿಯೋದಲ್ಲಿ ಗೊತ್ತಲ್ಲ ನಿಮಗೆ, ಓಕೆ ಅಂತಲೇ ಅನಿಸುತ್ತೆ. ಮೇನ್ ಮಾಲ್ನಲ್ಲಿ ಖರೀದಿ ಮಾಡೋಕ್ಕೋದ್ರೆ ಅಂತೂ ಈಗ ನಾನು ತೊಗೊಂಡಿದ್ದು ಒಂದೊಂದು ಟಾಪ್ಗಳಿಗಂತೂ ಅದ್ರ ನಾಲ್ಕರಷ್ಟು ಬೆಲೆ ಇರುತ್ತೆ. ಓಕೆ, ಖುಷಿ ಆಯಿತು. ಆದರೆ ಅರ್ಧ ಮನಸ್ಸೆಲ್ಲ ಇಲ್ಲೇ ಇತ್ತು. ಒನ್ ಡೇ ಹೀಗೆ ಸುಮ್ಮನೆ ಎಂಜಾಯ್ ಮಾಡಿದ್ದಾಯಿತು. ನೋಡೋಣ ಮುಂದಿನ ದಿನಗಳು ವೆಕೇಷನ್ ಡೇಸ್ ಹೇಗೆ ಕಳೆಯುತ್ತೆ ಅಂತ. ಬಾಯ್.